ಕಾರ್ಯಕ್ರಮದ ಬಹುತೇಕ ಕೊನೆ ಹಂತದಲ್ಲಿದ್ದೀವಿ ನಾವು. ಯಾವ ಕ್ರೀಡೆಯಲ್ಲಿ ಮುಂದುವರಿಯೋದಕ್ಕೆ ಯಾವ ರೀತಿ ಗ್ರಹ ಬಲದ ಅವಶ್ಯಕತೆ ಇದೆ ಅನ್ನೋದರ ಬಗ್ಗೆ ಶಾಸ್ತ್ರಿಗಳು ತಿಳಿಸ್ಕೊಟ್ಟಿದ್ದಾರೆ. ಗ್ರಹ ಬಲದ ಜೊತೆ ಜೊತೆಗೆ ದೈವ ಬಲ ಕೂಡ ತುಂಬಾ ಇಂಪಾರ್ಟೆಂಟು. ಎಂಥದ್ದೇ ಕಷ್ಟದ ಸಂದರ್ಭ ಇರಲಿ, ಅಲ್ಲಿ ಗೆದ್ಕೊಂಡ್ಬರಬೇಕು ಅಂದ್ರೆ ದೈವ ಬಲ ಬಹಳ ಮುಖ್ಯ ಅಂತ ಶಾಸ್ತ್ರಿಗಳು ಹೇಳ್ತಾ ಇರ್ತಾರೆ. ಈ ವಿಷಯದಲ್ಲಿ ದೈವ ಬಲ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ?
ಹೌದು, ಖಂಡಿತ ಮುಖ್ಯವಾಗುತ್ತೆ. ಅದನ್ನು ಅದೃಷ್ಟ ಸ್ಥಾನ ಅಂತಲೂ ಕರೀತಾರೆ.
ಓಕೆ.
ಜಾತಕದಲ್ಲೂ ಕೂಡ 9ನೇ ಮನೆ ಅನ್ನೋದು ಬಹಳ ಮುಖ್ಯವಾಗುತ್ತೆ. ಮುಖ್ಯವಾಗಿ ನಾವು ಯಾರು ಕ್ರೀಡೆ, ಯಾವುದೇ ಕ್ರೀಡೆ ಆಗಲಿ, ಅಲ್ಲಿ ಅವರು ನಂಬತಕ್ಕಂಥ ದೈವ ಇದೆಯಲ್ಲ, ಅದು ತುಂಬ ತುಂಬ ಮುಖ್ಯವಾಗುತ್ತೆ. ಯಾಕೆಂದರೆ ಯಾವ ಸಂದರ್ಭದಲ್ಲಿ ಆಟ ಟರ್ನ್ ತಗೊಳುತ್ತೆ, ಟ್ವಿಸ್ಟ್ ಆಗುತ್ತೆ, ಸೋತ್ ಹೋಗುತ್ತೆ, ಗೆದ್ದು ಬಿಡುತ್ತೆ, ಇದ್ಯಾವುದು ಕೂಡ ಅಲ್ಲಿ ಆಟಗಾರನ ಕೈಯಲ್ಲಿ ಇರೋದಿಲ್ಲ. ಇದನ್ನು ಸ್ವತಃ ಅನುಭವಿಸ್ತಾ ಇರ್ತಕ್ಕಂಥವ್ರು, ಅಂದರೆ ನೀವು ಯಾರನ್ನ ಕೊಹ್ಲಿಯನ್ನು ಕೇಳಿ, ನೀವು ಯಾರನ್ನೇ ಕೇಳಿ, ಅಂದರೆ ಅವರ ಅವರ ಮಾತುಗಳನ್ನು ನೀವು ಗಮನಿಸ್ಕೊಂಡಾಗ ಗೊತ್ತಾಗುತ್ತೆ ಇದು ನನ್ನಿಂದ ಆಗಿರೋದಲ್ಲ. ಒಂದು ಟೀಮ್ ಅಂತಂದ್ರೇ ಅದೆಲ್ಲವೂ ಟೀಮಿಂದನೇ ಆಗಿರುತ್ತೆ, ಎಲ್ಲರ ಶ್ರಮವೂ ಬೇಕಾಗುತ್ತೆ. ಅದನ್ನು ಮೀರಿದ್ದೊಂದು ದೈವಬಲ ಖಂಡಿತ ಇರುತ್ತೆ. ಕೊನೆ ಕ್ಷಣ ಪಾಪ ತುಂಬ ಚೆನ್ನಾಗಿ ಎಲ್ಲ ಗಮನದಲ್ಲಿಟ್ಕೊಂಡು ಅವರು ಆಟ ಆಡ್ತಾ ಇದ್ದರೂ ಕೂಡ ಒಂದು ಸಣ್ಣ ಯಾಮರುಕೆಯಿಂದಾಗಿ ಆಗ್ಬಿಡುತ್ತೆ, ಸಮಸ್ಯೆ ಆಗ್ಬಿಡುತ್ತೆ. ಅಥವಾ ಎಷ್ಟೋ ಬಾರಿ ನೀವೇ ನಿಮಗೆ ಅನಿಸ್ಬಿಟ್ಟಿರುತ್ತೆ, ನೋಡುಗನಿಗಿಂತ ಉತ್ತಮವಾದ ಏನು ಇದನ್ನು ಪರೀಕ್ಷಕ ಮತ್ತೊಬ್ಬ ಇಲ್ಲ. ಹೀಗಾಗಿ ಚೆನ್ನಾಗಿ ಗೊತ್ತಾಗುತ್ತೆ ನಿಮಗೆ ಇದು ಇದು ಅದೃಷ್ಟ ಅವ್ರ ಕಡೆಗಿದೆ ಅಂತ, ಅಥವಾ ಅದೃಷ್ಟ ನಮ್ಮ ಕಡೆಗಿದೆ, ಇವತ್ತು ನಾವು ಗೆದ್ವಿ ಅಂತ. ಈ ಥರ ತುಂಬ ಮುಖ್ಯವಾಗಿ ಬೇಕಾಗುತ್ತೆ. ಹೀಗಾಗಿ ಪ್ರತಿಯೊಬ್ಬರೂ ಆಯಾ ಅವರೊಬ್ಬರು ಅವ್ರಿಗೆ ಆದ ಒಂದು ಇಷ್ಟ ದೈವ ಅಂತ ಇದ್ದೇ ಇರುತ್ತೆ. ಈ ದೇವ್ರನ್ನ ಅದು ಕೊಡೋ ಬಲ ಇದೆಯಲ್ಲ, ಅದು ಮಹಾ ಗಟ್ಟಿಯಾದ ಮನೋಬಲವನ್ನು ತಂದು ಕೊಡ್ತಕ್ಕಂಥದ್ದು.
ಹೌದು.
ನಾನು ಇಷ್ಟೊತ್ತು ಮಾತಾಡ್ತಿದ್ದೀನಿ ಅಂದರೂ ಅದೇ ಬಲದ ಮೇಲೆ ಮಾತಾಡ್ತಿದ್ದೀನಿ. ನಾನು ಏನೂ ಗೊತ್ತಿಲ್ಲ ಕ್ರೀಡೆ ಬಗ್ಗೆ, ನನಗೆ ಝೀರೋ ನಾಲೆಜ್. ಆದರೂ ನಾನು 1 ಗಂಟೆಗಳ ಕಾಲ ಇದ್ರ ಬಗ್ಗೆ ಒಂದಷ್ಟು ಮಾಹಿತಿ ಕೊಟ್ಟಿದ್ದೀನಿ ಅಂತಂದರೆ ಇದು ದೈವ ಬಲ ಅಂತ ಅಂದ್ಕೋಬೇಕು, ಅಂದ್ಕೊಳ್ಳೇಬೇಕು. ಅದೇ ಮುಖ್ಯ, ಅದೇ ಸತ್ಯ.
ಓಕೆ,
ಅದು ಎಲ್ಲ ಕ್ರೀಡಾಪಟುಗಳಲ್ಲೂ ಇರುತ್ತೆ, ಇರಬೇಕು ಕೂಡ.
ಎಸ್. ಇವತ್ತಿನ ಈ ವಿಶೇಷ ಕಾರ್ಯಕ್ರಮದಲ್ಲಿ ಬಹಳ ವಿಶೇಷವಾದ ಸಬ್ಜೆಕ್ಟ್ ಬಗ್ಗೆ ನಾವು ಮಾತಾಡಿದ್ದೀವಿ. ಬಹಳಷ್ಟು ವಿಷಯಗಳನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಿ. ಬಹುತೇಕ ಇಂಥ ಕಾರ್ಯಕ್ರಮಗಳಲ್ಲಿ ಯಾರೇ ಕರೆ ಮಾಡಿದ್ರು ನನ್ನ ಮಗ ಸ್ಪೋರ್ಟ್ಸಲ್ಲಿ ಮುಂದುವರಿಬೇಕು, ನನ್ನ ಮಗಳು ಸ್ಪೋರ್ಟ್ಸಲ್ಲಿ ಮುಂದುವರಿಬೇಕು, ಗ್ರಹ ಬಲ ಇದೆಯಾ ಅಂತ ಕೇಳೋದು ಬಹಳ ಅಪರೂಪ. ಬಟ್ ನೀವಾಗೆ ಎಲ್ಲ ವಿಷಯಗಳನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಟ್ಟಿದ್ದೀರಿ. ಧನ್ಯವಾದಗಳು ಶಾಸ್ತ್ರಿಗಳೇ.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ಎಸ್, ಇದು ಇವತ್ತಿನ ವಿಶೇಷ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.